ನೋಡಿ ಫ್ರೆಂಡ್ಸ್, ಇವತ್ತು ನಾನು ದಾಸವಾಳ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನರ್ಸರಿಯಿಂದ ತಂದಿದ್ದು. ಗೌರ್ಮೆಂಟ್ ನರ್ಸರಿಯಲ್ಲಿ ಕಡಿಮೆ ಕಡಿಮೆಗೆ ಸಿಗುತ್ತೆ. ಹಂಗಾಗಿ ಈ ಗಿಡಕ್ಕೆ 30 ರೂಪಾಯಿಯನ್ನು ಕೊಟ್ಟೆ. ನೋಡಿ ಫ್ರೆಂಡ್ಸ್, ನಾನು ದಾಸವಾಳ ಗಿಡಗೆ ತುಂಬ ಕೇರ್ ತಗೊಂಡ್ರೆ ತುಂಬ ಹೂವು ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಇದ್ರ ತುಂಬ ಮೊಗ್ಗು ಬಿಟ್ಟಿದೆ. ನಾನು ಇದಕ್ಕೇನು ಹಾಕ್ತೀನಿ ಅಂದರೆ 15 ದಿವಸಕ್ಕೊಂದ್ಸಾರಿ ಮಜ್ಜಿಗೆ, ಹುಳಿ ಮಜ್ಜಿಗೆ ಇರುತ್ತಲ್ಲ, ಹುಳಿ ಮಜ್ಜಿಗೆಗೆ ಬೆಲ್ಲ ಹಾಕ್ಬಿಟ್ಟು ಒಂದು ವಾರ ಇಟ್ಬಿಡ್ತೀನಿ. ಆ ನೀರನ್ನ ದಾಸವಾಳ ಗಿಡ, ಮಲ್ಲಿಗೆ ಗಿಡ, ಹೂವಿನ ಗಿಡಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದು ನೋಡೋಣ ಅಂತ ಹಾಕಿದೆ, ಇದ್ರ ತುಂಬ ಮೊಗ್ಗು ಬಂದಿದೆ ನೋಡಿ ಫ್ರೆಂಡ್ಸ್. ಹೂವನ್ನು ಬಿಡ್ತಾನೆ ಇರುತ್ತೆ, ಮೊಗ್ಗನ್ನು ಬರುತ್ತೆ, ಅದ್ರ ಜೊತೆಗೆ ಹುಳನೂ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಬರೀ ಮೊಗ್ಗು ಬಂದಿದೆ. ನಾವು ಹುಳಿ ಮಜ್ಜಿಗೆ ಎತ್ಕೊಂಡು ಅದನ್ನ ಹುಳಿ ಮಜ್ಜಿಗೆಯನ್ನು ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಬೆಲ್ಲ ಹಾಕಿ ಒಂದು ವಾರ ನೆನೆಸಿಟ್ಬಿಡ್ರಿ. ನೋಡಿ, ನಾನು ಆಲ್ರೆಡಿ ತಯಾರು ಮಾಡಿದ್ದೀನಿ ಇದರಲ್ಲಿ. ಇದಕ್ಕೆ ಸ್ವಲ್ಪ ಒಂದು ಗ್ಲಾಸು, ಚಿಕ್ಕ ಗ್ಲಾಸಷ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೇನು ಗೊಬ್ಬರನೂ ಬೇಡ ಇದಕ್ಕೆ. ನೋಡಿ ಎಷ್ಟೊಂದು ಮೊಗ್ಗು ಬಂದಿದೆ ಅಂದರೆ ಗಿಡ ತುಂಬ ಮೊಗ್ಗೆ. ನೋಡಿ ಫ್ರೆಂಡ್ಸ್, ನಾವು ಈ ಥರ ರೆಡಿ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಗಿಡಗಳಿಗೆ ಹಾಕ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಬರ್ತವೆ. ಒಂದೊಂದು ಅರ್ಧ ಗ್ಲಾಸು ಇಲ್ಲ ಒಂದು ಗ್ಲಾಸ್ ಅಷ್ಟು ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹೂವಿನ ಗಿಡಗಳಂತೂ ನೋಡಿ ಮೊಗ್ಗು ನೋಡಿದ್ರೇ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಮಲ್ಲಿಗೆ ಗಿಡಕ್ಕೂ ನಾನು ಮಜ್ಜಿಗೆ ಬೆಲ್ಲ ಹಾಕಿರೋ ನೆನೆಸಿಟ್ಟಿರೋ ಮಜ್ಜಿಗೆನ ಹಾಕ್ತಾಯಿರ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಹೂವಿನ ಗಿಡಗಳು ಯಾವುದಕ್ಕೆ ಆಗಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.